I was looking at Sachin. He wasn't crying.
ये छियानवे का मैच मैं लाइफ में कभी नहीं भूल सकता हूं।
When you're captaining the side, you're allowed to speak.
हमारे कोच, उन्होंने एक आर्टिकल लिखा था कि विनोद को स्केपगोट, बलि का बकरा बनाया गया।
When you're not the captain, then you don't speak.
ये मैच के बाद मेरा करियर खत्म किया गया।
स्केपगोट जो बोल रहे हैं बिल्कुल थर्ड क्लास स्टेटमेंट है।
हम लोग चैंपियन होने वाले थे।
ಸ್ನೇಹಿತರೆ ನಮಸ್ಕಾರ. ಭಾರತ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತನ್ನ ಮೊದಲ ಕ್ರಿಕೆಟ್ ವಿಶ್ವಕಪ್ ಗೆಲ್ಲುತ್ತೆ. ಆ ನಂತರ ಇಪ್ಪತ್ತೆಂಟು ವರ್ಷಗಳು ಬೇಕಾಯಿತು ಭಾರತಕ್ಕೆ ತನ್ನ ಎರಡನೇ ವಿಶ್ವಕಪ್ ಗೆಲ್ಲೋದಕ್ಕೆ. ಆದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಗೆದ್ದ ವಿಶ್ವಕಪ್ನ ಭಾರತ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಗೆಲ್ಲಬೇಕಾಗಿತ್ತು ಅಂತ ನಾನು ಹೇಳಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ಬೋದು? ಯಾವ ವಿಶ್ವಕಪ್ಪನ್ನ ಭಾರತ ಕಣ್ಣು ಮುಚ್ಚಿಕೊಂಡು ಗೆಲ್ಬೋದಾಗಿತ್ತೋ ಆ ವಿಶ್ವಕಪ್ನಲ್ಲಿ ಭಾರತದ ಅದೃಷ್ಟ ಕೈ ಕೊಟ್ಟಿತ್ತು. ಆ ದಿನ ಭಾರತದ ಸೋಲಿನೊಂದಿಗೆ ಭಾರತ ಕ್ರಿಕೆಟ್ ತಂಡದ ಮರ್ಯಾದೆಯೂ ಕೆಳಗೆ ಬಿದ್ದಿತ್ತು. ಅಂದು ಭಾರತದ ಕೋಟ್ಯಾಂತರ ಅಭಿಮಾನಿಗಳ ವಿಶ್ವಕಪ್ನ ಕನಸು ನುಚ್ಚು ನೂರಾಗಿತ್ತು. ಆ ದಿನ ಭಾರತ ಕ್ರಿಕೆಟ್ ಇತಿಹಾಸದ ಅತ್ಯಂತ ಕರಾಳ ದಿನ ಎನಿಸಿಕೊಂಡಿತ್ತು. ಆ ದಿನವೇ ಸಾವಿರದ ಒಂಬೈನೂರ ತೊಂಬತ್ತಾರರ ವಿಶ್ವಕಪ್ ಸೆಮಿಫೈನಲ್. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭಾರತ ವಿಶ್ವಕಪ್ ಗೆದ್ದ ನಂತರ ಸಾವಿರದ ಒಂಬೈನೂರ ಎಂಬತ್ತೇಳು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆರಡರ ವಿಶ್ವಕಪ್ ಅನ್ನ ಕೇವಲ ಗ್ರೂಪ್ ಸ್ಟೇಜ್ನಲ್ಲೇ ಆಡಿ ಆಚೆ ಬಂದಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರ ವಿಶ್ವಕಪ್ನಲ್ಲಿ ಭಾರತ ವಿಭಿನ್ನವಾಗಿ ಶಕ್ತಿಶಾಲಿಯಾಗಿ ಕಾಣತೊಡಗಿತ್ತು. ಒಂದು ಕಡೆ ಇಪ್ಪತ್ಮೂರು ವರ್ಷದ ಸಚಿನ್ ತೆಂಡೂಲ್ಕರ್ ಒಳ್ಳೆ ಫಾರ್ಮ್ನಲ್ಲಿ ಆಡುತ್ತಿದ್ದರೆ, ಇನ್ನೊಂದು ಕಡೆ ನವಜೋತ್ ಸಿಂಗ್ ಸಿಧು, ಸಂಜಯ್ ಮಂಜ್ರೇಕರ್ ಹಾಗೂ ವಿನೋದ್ ಕಾಂಬ್ಳೆ ತಮ್ಮ ಉತ್ತಮ ಆಟದಿಂದ ತಂಡಕ್ಕೆ ಬೆನ್ನೆಲುಬಾಗಿದ್ದರು. ಹಾಗೂ ಬೌಲಿಂಗ್ ವಿಭಾಗದಲ್ಲಿ ಮೂರು ಜನ ಕನ್ನಡಿಗರಾದ ವೆಂಕಟೇಶ್ ಪ್ರಸಾದ್, ಅನಿಲ್ ಕುಂಬ್ಳೆ, ಜಾವಗಲ್ ಶ್ರೀನಾಥ್ ಜೊತೆ ಅಜಯ್ ಜಡೇಜಾ ಸೇರಿಕೊಂಡು ಅದ್ಭುತವಾಗಿ ಬೌಲಿಂಗ್ ಮಾಡುತ್ತಿದ್ದರು. ಇನ್ನು ಮೊಹಮ್ಮದ್ ಅಜರುದ್ದೀನ್ ನಾಯಕತ್ವದಲ್ಲಿ ಭಾರತ ತಂಡ ಸೆಮಿಫೈನಲ್ ಅನ್ನು ಪ್ರವೇಶಿಸಿತು. ಅದನ್ನು ನೋಡಿ ಈ ಬಾರಿ ಭಾರತ ಖಂಡಿತ ವಿಶ್ವಕಪ್ ಅನ್ನ ಗೆಲ್ಲಲಿದೆ ಎಂದು ಎಲ್ಲರಿಗೂ ಅನಿಸತೊಡಗಿತ್ತು. ಯಾಕೆಂದರೆ ಈ ವಿಶ್ವಕಪ್ ಅನ್ನು ಭಾರತ, ಪಾಕಿಸ್ತಾನ, ಶ್ರೀಲಂಕಾ ದೇಶಗಳು ಸೇರಿಕೊಂಡು ನಡೆಸಿಕೊಡುತ್ತಿದ್ದವು. ಮನೆಯ ಅಂಗಳದಲ್ಲಿ ವಿಶ್ವಕಪ್ ಗೆಲ್ಲುವುದು ಒಂದು ರೀತಿಯ ಹೆಮ್ಮೆ ಆಗಿರುತ್ತದೆ. ಭಾರತ ತಂಡ ಗ್ರೂಪ್ ಸ್ಟೇಜ್ ಮ್ಯಾಚ್ಗಳಲ್ಲಿ ಚೆನ್ನಾಗಿ ಆಡಿ ಸೆಮಿಫೈನಲ್ಗೆ ಬಂದಿರುತ್ತೆ. ಯಾವ ಭಾರತ ತಂಡ ವಿಶ್ವಕಪ್ಗಿಂತ ಮೊದಲು ಎಲ್ಲಾ ಮ್ಯಾಚ್ಗಳನ್ನು ಸೋಲುತ್ತಿತ್ತೋ ಆ ತಂಡ ಈ ವಿಶ್ವಕಪ್ನಲ್ಲಿ ಅದ್ಭುತ ಪ್ರದರ್ಶನ ನೀಡತೊಡಗಿತ್ತು. ಮೊದಲು ಭಾರತ ಕ್ವಾರ್ಟರ್ ಫೈನಲ್ಗೆ ಪ್ರವೇಶ ಪಡೆದಿತ್ತು. ಈಗ ಭಾರತದ ಬದ್ಧ ವೈರಿಗಳಾದ ಪಾಕಿಸ್ತಾನದ ವಿರುದ್ಧ ನಮ್ಮ ಚಿನ್ನಸ್ವಾಮಿ ಮೈದಾನದಲ್ಲಿ ಸೆಣಸಾಟ ನಡೆಸಬೇಕಿತ್ತು. ಪಂದ್ಯ ರೋಚಕತೆಯಿಂದ ಕೂಡಿತ್ತು. ಕೊನೆಗೆ ನವಜೋತ್ ಸಿಂಗ್ ಸಿಧು ಅವರ ತೊಂಬತ್ಮೂರು ರನ್ಗಳ ಅದ್ಭುತ ಆಟದಿಂದ ಭಾರತ ಪಂದ್ಯವನ್ನ ಗೆದ್ದಿತ್ತು. ಈಗ ಭಾರತ ವಿಶ್ವಕಪ್ ಕನಸು ನನಸು ಮಾಡಿಕೊಳ್ಳಲು ಕೇವಲ ಎರಡೇ ಹೆಜ್ಜೆಗಳು ದೂರ ಇತ್ತು. ಭಾರತವು ಸೆಮಿಫೈನಲ್ನಲ್ಲಿ ಶ್ರೀಲಂಕಾದ ಜೊತೆ ಆಡಬೇಕಿತ್ತು. ಶ್ರೀಲಂಕಾ ಅಲ್ಲಿಯವರೆಗೂ ಒಂದೇ ಒಂದು ಮ್ಯಾಚ್ಗಳನ್ನು ಸಹ ಸೋತಿರಲಿಲ್ಲ. ಭಾರತ ಶ್ರೀಲಂಕಾದ ನಡುವಿನ ಈ ಸೆಮಿಫೈನಲ್ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೆದಿತ್ತು. ಇಲ್ಲಿ ಭಾರತಕ್ಕೆ ಸಂಪೂರ್ಣ ಜನಬೆಂಬಲ ದೊರೆತಿತ್ತು. ಆದರೆ ಕೊನೆಯಲ್ಲಿ ಆ ಬೆಂಬಲ ಆಕ್ರೋಶವಾಗಿ ಬದಲಾಗುತ್ತದೆ ಎಂದು ಯಾರೂ ಊಹಿಸಿರಲಿಲ್ಲ. ಅದು ಹದಿಮೂರು ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರು. ಟಾಸ್ ಗೆದ್ದ ಭಾರತದ ನಾಯಕ ಅಜರುದ್ದೀನ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡರು. ಅಲ್ಲಿಂದಲೇ ತೊಂದರೆಗಳು ಶುರುವಾಗುತ್ತವೆ.
ಈಡನ್ ಗಾರ್ಡನ್ನ ಮೈದಾನ ಬ್ಯಾಟಿಂಗ್ ಸ್ನೇಹಿಯಾಗಿರುತ್ತದೆ. ಮೊದಲಿಗೆ ಬೌಲಿಂಗ್ ಮಾಡಿದ ಜಾವಗಲ್ ಶ್ರೀನಾಥ್ ಆರಂಭದಲ್ಲೇ ಆರಂಭಿಕರಾದ ರಮೇಶ್ ಅವರನ್ನು ಸೊನ್ನೆ ರನ್ಗೆ ಹಾಗೂ ಸನತ್ ಜಯಸೂರ್ಯ ಅವರನ್ನು ಒಂದು ರನ್ಗೆ ಔಟ್ ಮಾಡುತ್ತಾರೆ. ಮೂವತ್ತೈದು ರನ್ಗೆ ಮೂರು ವಿಕೆಟ್ ಕಳೆದುಕೊಂಡಿದ್ದ ಶ್ರೀಲಂಕಾ ಆರಂಭಿಕ ಆಘಾತವನ್ನು ಅನುಭವಿಸಿತ್ತು. ಆದರೆ ನಂತರ ಸಚಿನ್ ತೆಂಡೂಲ್ಕರ್ ಬೌಲಿಂಗ್ ಬಂದಾಗ ಅವರಿಗೆ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡು ತಪ್ಪು ಮಾಡಿದೆವು ಎಂದು ಅನಿಸತೊಡಗಿತ್ತು. ಇದನ್ನ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಆತ್ಮಕಥನದಲ್ಲಿ ಬರೆದುಕೊಂಡಿದ್ದಾರೆ. ಈ ಪಿಚ್ ಪೂರ್ತಿ ನೂರು ಓವರ್ಗಳನ್ನು ಆಡಲು ಯೋಗ್ಯವಾಗಿಲ್ಲ, ಕೊನೆಯಲ್ಲಿ ಪಿಚ್ ತೊಂದರೆ ಕೊಡುತ್ತದೆ ಎಂದು ನನಗೆ ಬೌಲಿಂಗ್ ಮಾಡಲು ಬಂದಾಗ ಅರ್ಥವಾಗಿತ್ತು ಎಂದು ಬರೆದುಕೊಂಡಿದ್ದಾರೆ. ಕೊನೆಗೂ ಭಾರತ ಶ್ರೀಲಂಕಾವನ್ನ ಇನ್ನೂರ ಐವತ್ತೊಂದು ರನ್ಗೆ ಎಂಟು ವಿಕೆಟ್ಗಳಿಗೆ ಕಟ್ಟಿಹಾಕುವಲ್ಲಿ ಸಮರ್ಥವಾಗುತ್ತೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತದ ಬ್ಯಾಟಿಂಗ್ ಆರಂಭಿಸಿದಾಗ ಪಿಚ್ ಸ್ವಲ್ಪ ನಿಧಾನವಾಗಿ ವರ್ತಿಸಲು ಶುರು ಮಾಡಿರುತ್ತೆ. ಇದರಿಂದಾಗಿ ಭಾರತ ಕೇವಲ ಮೂರು ರನ್ಗೆ ನವಜೋತ್ ಸಿಂಗ್ ಸಿಧು ಅವರನ್ನು ಕಳೆದುಕೊಂಡು ಆರಂಭಿಕ ಆಘಾತ ಅನುಭವಿಸುತ್ತೆ. ಆದರೆ ಭಾರತದ ಎದೆಬಡಿತದಂತಿದ್ದ ಸಚಿನ್ ತೆಂಡೂಲ್ಕರ್ ಇನ್ನು ಕ್ರೀಸ್ನಲ್ಲಿಯೇ ಇದ್ದರು. ಇವರ ಜೊತೆ ಸೇರಿದ ಸಂಜಯ್ ಮಂಜ್ರೇಕರ್ ಎರಡನೇ ವಿಕೆಟ್ಗೆ ತೊಂಬತ್ತಾರು ರನ್ಗಳ ಜೊತೆ ಆಟ ಆಡಿದರು. ಆದರೆ ತಂಡದ ಮೊತ್ತ ತೊಂಬತ್ತೆಂಟಕ್ಕೆ ಒಂದು ವಿಕೆಟ್ ಇರುವಾಗ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಅರವತ್ತೈದನೇ ರನ್ ಗಳಿಸಿದಾಗ ಸ್ಟಂಪ್ ಔಟ್ ಆಗಿ ಹೊರ ನಡೆಯಬೇಕಾಯಿತು. ಅರ್ಧ ಅಭಿಮಾನಿಗಳು ವಿಶ್ವಕಪ್ ಗೆಲ್ಲುವ ಕನಸನ್ನು ಅಲ್ಲೇ ಬಿಟ್ಟಿದ್ದರು. ಯಾಕೆಂದರೆ ಸಚಿನ್ ತೆಂಡೂಲ್ಕರ್ ಔಟ್ ಆದ ತಕ್ಷಣ ಬೇರೆಯವರು ಸಹ ಹೆಚ್ಚು ಹೊತ್ತು ನಿಂತು ಆಡಲಿಲ್ಲ. ವಿಕೆಟ್ಗಳು ಪಟಪಟನೆ ಉದುರತೊಡಗಿದವು. ಎಷ್ಟರ ಮಟ್ಟಿಗೆ ಎಂದರೆ ತೊಂಬತ್ತೆಂಟಕ್ಕೆ ಒಂದು ವಿಕೆಟ್ ಕಳೆದುಕೊಂಡಿದ್ದ ಭಾರತ ನೂರ ಇಪ್ಪತ್ತು ರನ್ಗೆ ಎಂಟು ವಿಕೆಟ್ಗೆ ಬಂದು ನಿಂತುಕೊಂಡಿತ್ತು. ಇದರಲ್ಲಿ ಸನತ್ ಜಯಸೂರ್ಯ ನಾಲ್ಕು ವಿಕೆಟ್ಗಳನ್ನು ಪಡೆದುಕೊಂಡಿದ್ದರು. ಇಲ್ಲಿ ಭಾರತೀಯ ಅಭಿಮಾನಿಗಳ ಆಕ್ರೋಶದ ಕಟ್ಟೆ ಒಡೆದಿತ್ತು. ಮೈದಾನದಲ್ಲಿ ಬೆಂಕಿಯನ್ನು ಹಚ್ಚಿದರು. ಆಟಗಾರರ ಮೇಲೆ ಕೈಗೆ ಸಿಕ್ಕಿದರಲ್ಲಿ ಬಾಟಲಿ ಹಾಗೂ ಚಪ್ಪಲಿಗಳನ್ನ ಎಸೆದರು. ಇದನ್ನು ನೋಡಿದ ಶ್ರೀಲಂಕಾದ ನಾಯಕ ಅರ್ಜುನ ರಣತುಂಗ ಶ್ರೀಲಂಕಾದ ಆಟಗಾರರನ್ನ ಅಂಪೈರ್ ಬಳಿ ಕರೆದುಕೊಂಡು ಹೋಗಿ ಪಂದ್ಯವನ್ನ ನಿಲ್ಲಿಸುವಂತೆ ಕೇಳಿದರು. ಮ್ಯಾಚ್ ರೆಫ್ರಿ ಆಗಿದ್ದಂತಹ ಕ್ಲೈವ್ ಲಾಯ್ಡ್ ಅವರು ಪಂದ್ಯವನ್ನ ಸ್ವಲ್ಪ ಹೊತ್ತು ನಿಲ್ಲಿಸಿದರು. ಸ್ವಲ್ಪ ಹೊತ್ತಿನ ಬಳಿಕ ಮತ್ತೆ ಪಂದ್ಯವನ್ನು ಶುರು ಮಾಡಿದಾಗ ಮತ್ತೆ ಶ್ರೀಲಂಕಾದ ಆಟಗಾರರ ಮೇಲೆ ಬಾಟಲಿಗಳನ್ನ ಎಸೆಯಲಾಯಿತು. ಆದ ಕಾರಣ ಮತ್ತೆ ಒಂದೂ ಬಾಲನ್ನು ಆಡಿಸದೆ ಆಟವನ್ನ ಸಂಪೂರ್ಣ ಸ್ಥಗಿತಗೊಳಿಸಿ ಶ್ರೀಲಂಕಾವನ್ನ ವಿನ್ನರ್ ಎಂದು ಘೋಷಿಸಲಾಯಿತು. ಆ ದಿನ ಭಾರತ ತಂಡ ಕೇವಲ ಒಂದು ಪಂದ್ಯವನ್ನ ಅಥವಾ ಒಂದು ವಿಶ್ವಕಪ್ ಅನ್ನ ಸೋತಿರಲಿಲ್ಲ, ಬದಲಾಗಿ ತಮ್ಮದೇ ಅಭಿಮಾನಿಗಳಿಂದ ಅವಮರ್ಯಾದೆಗಳನ್ನ ಅನುಭವಿಸಿತ್ತು. ಭಾರತ ಹಾಗೂ ಶ್ರೀಲಂಕಾದ ಆಟಗಾರರನ್ನ ಪೊಲೀಸರ ನೆರವಿನಿಂದ ಹೋಟೆಲ್ ರೂಮ್ಗಳಿಗೆ ಕಳುಹಿಸಲಾಯಿತು. ಅರವಿಂದ ದಿಸಿಲ್ವಾ ಅವರಿಗೆ ನಲವತ್ತೇಳು ಬಾಲ್ಗಳಲ್ಲಿ ಅರವತ್ತಾರು ರನ್ ಗಳಿಸಿದ್ದಕ್ಕಾಗಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಅದು ಸಾವಿರದ ಒಂಬೈನೂರ ಹನ್ನೊಂದರ ನವೆಂಬರ್ ತಿಂಗಳು. ಒಂದು ಮಾಧ್ಯಮದ ಮುಂದೆ ಬಂದ ವಿನೋದ್ ಕಾಂಬ್ಳಿ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರ ಪಂದ್ಯವನ್ನ ನೆನಪಿಸಿಕೊಂಡು, ಅಂದು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದ್ದರ ಉದ್ದೇಶ ಅರ್ಥವಾಗಲಿಲ್ಲ. ಏಕೆಂದರೆ ಟೀಮ್ ಕೋಚ್ ಹಾಗೂ ಮ್ಯಾನೇಜ್ಮೆಂಟ್ ಆಗಿದ್ದಂತಹ ಅಜಿತ್ ವಾಡೇಕರ್ ಅವರು ಟೀಮ್ ಮೀಟಿಂಗ್ನಲ್ಲಿ ಟಾಸ್ ಗೆದ್ದರೆ ಬ್ಯಾಟಿಂಗ್ ತೆಗೆದುಕೊಳ್ಳಬೇಕು ಎಂದು ಸ್ಪಷ್ಟವಾಗಿ ತಿಳಿಸಿದ್ದರು ಎಂದು ಹೇಳಿದರು. ಸಚಿನ್ ತೆಂಡೂಲ್ಕರ್ ಅವರು ಸಹ ತಮ್ಮ ಆತ್ಮಕಥನದಲ್ಲಿ ಇದರ ಬಗ್ಗೆ ಬರೆದುಕೊಂಡಿದ್ದಾರೆ. ಮುಂದುವರೆದ ವಿನೋದ್ ಕಾಂಬ್ಳಿ ಅವರು, ಅಂದು ಬಿಸಿಸಿಐ ನನ್ನ ಭವಿಷ್ಯವನ್ನ ಹಾಳು ಮಾಡಿದರು, ಮುಂದೆ ನಡೆದ ಇಂಗ್ಲೆಂಡ್ ವಿರುದ್ಧದ ಸರಣಿಗೆ ನನ್ನನ್ನು ಆಯ್ಕೆ ಮಾಡಲಿಲ್ಲ ಎಂದರು. ವಿನೋದ್ ಕಾಂಬ್ಳಿ ಅವರು ಮಹಮ್ಮದ್ ಅಜರುದ್ದೀನ್ ಹಾಗೂ ಅಜಯ್ ಜಡೇಜಾ ವಿರುದ್ಧ ಫಿಕ್ಸಿಂಗ್ ಆರೋಪವನ್ನು ಹೊರಿಸಿದ್ದರು ಹಾಗೂ ಇವರಿಬ್ಬರು ಕ್ರಿಕೆಟ್ನಿಂದ ಬ್ಯಾನ್ ಕೂಡ ಆಗಿದ್ದರು. ಅಜಯ್ ಜಡೇಜಾ ಎರಡ್ ಸಾವಿರದ ಮೂರರಲ್ಲಿ ಹಾಗೂ ಅಜರುದ್ದೀನ್ ಎರಡ್ ಸಾವಿರನೇ ಇಸವಿಯಲ್ಲಿ. ಟೀಮ್ ಮೀಟಿಂಗ್ನಲ್ಲಿ ಟಾಸ್ ಗೆದ್ದರೆ ಬ್ಯಾಟಿಂಗ್ ಯಾಕೆ ಆಯ್ಕೆ ಮಾಡಲಿಲ್ಲ ಎಂದು ಅಜರುದ್ದೀನ್ ಹಾಗೂ ಅಜಯ್ ಜಡೇಜಾ ಹತ್ತಿರ ಕೇಳಿದಾಗ ಇಲ್ಲ ಟೀಮ್ ಮೀಟಿಂಗ್ನಲ್ಲಿ ಬೌಲಿಂಗನ್ನೇ ಆಯ್ಕೆ ಮಾಡಿಕೊಳ್ಳಬೇಕು ಎಂದು ತೀರ್ಮಾನವಾಗಿತ್ತು ಎಂದು ಹೇಳಿದರು. ಸ್ನೇಹಿತರೆ, ಇದು ಸಾವಿರದ ಒಂಬೈನೂರ ತೊಂಬತ್ತಾರರ ವಿಶ್ವಕಪ್ನ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.